ನಾವೆಲ್ಲರೂ ಇವತ್ತು ಪ್ರಮಾಣ ಪೂರ್ವಕವಾಗಿ ಅವರ ತೆಗೆದು ತೆಗೆದುಕೊಂಡಂತಹ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರಾಗಿ ಪ್ರಮಾಣವನ್ನ ಮಾಡ್ತೀವಿ ಅನ್ನೋ ಮಾತನ್ನ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಸುಮ್ಮನೆ ಬರೋದು, ನಮಗೆ ತಿಳಿದಂಗೆ ಮಾತಾಡೋದು, ಕೆಲವು ಜನ ಅಂತರು ಯಾವ ದೇಶದಾಗ ಹುಟ್ಟ್ಯಾರ, ಯಾವ ಧರ್ಮದಾಗ ಹುಟ್ಟ್ಯಾರ ಅನ್ನೋದು ಮರ್ತು ಬಿಟ್ರ. ನನಗೆ ಆಶ್ಚರ್ಯ ಆಗ್ಬಿಟ್ಟತಿ. ನಾನು ಪೂಜ್ಯರಲ್ಲಿ ತಪ್ಪು ಭಾವಿಸಬಾರ್ದು ಅಂತ ಹೇಳ್ತೀನಿ. ಕೆಲವಷ್ಟು ಜನ ಪಟ್ಟಬದ್ಧ ಹಿತಾಸಕ್ತಿಗಳು ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕೆ, ತಮ್ಮ ವೈಯಕ್ತಿಕ ಲಾಭಕ್ಕೆ, ತಮ್ಮ ವೈಯಕ್ತಿಕ ರಾಜಕಾರಣಿಗಾಗಿ ಈ ಸಮುದಾಯವನ್ನ ಬಲಿಪಶ ಕೊಡ ಕೊಟ್ಟಿದಾರಲ್ಲ ಬಂಧುಗಳೇ, ನಾವು ಯಾರು ಒಪ್ಪಾರದು ಒಪ್ಪಾರದು ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನೀವು ತಪ್ಪು ಹೆಜ್ಜೆಯನ್ನ ಮತ್ತೆ ಇಟ್ರೆ ಮತ್ತೆ ನೂರಾರು ವರ್ಷಗಳ ಕಾಲ ಇವತ್ತೇನು ನಮ್ಮ ಸಮುದಾಯವನ್ನ ಕಟ್ಟಿ ಬೆಳೆಸಿರುವಂತ ಆ ಪರಮ ಪೂಜ್ಯರು, ನಮ್ಮ ದಿಗ್ಗಜರು ಇವತ್ತು ಮತ್ತೆ ಅವರ ಮನಸ್ಸಿಗೆ, ಆತ್ಮಕ್ಕೆ ನಾವು ನೋವನ್ನ ಮಾಡದಂತೆ ಆಗುತ್ತೆ ಅನ್ನೋದು ಸ್ವಲ್ಪ ಅರಿವಿಟ್ಟುಕೊಂಡು ನಡಿಬೇಕಾಗತ್ತೆ ಬಂಧುಗಳೇ, ಅರಿವಿಟ್ಟುಕೊಂಡು ನಡಿಬೇಕಾಗತ್ತೆ. ಯಾಕೆ ಏಕತಾ ಸಮಾವೇಶ? ಇವತ್ತು ಸರ್ವ ಜನಾಂಗವನ್ನೇ ಪ್ರೀತಿ ಮಾಡುವಂತ ಸಮುದಾಯ ಈ ಭಾರತ ದೇಶದಲ್ಲಿ ಯಾವ್ದಾದ್ರು ಒಂದಿದ್ರೆ ಅದು ವೀರಶೈವ ಲಿಂಗಾಯತರು ಅನ್ನೋದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಎಲ್ಲ ಜಾತಿ ಜನಾಂಗವನ್ನ ನಾವು ಪ್ರೀತಿಸ್ತೀವಿ, ಎಲ್ಲರಿಗೂ ಸಹಕಾರವನ್ನ ಕೊಡ್ತೀವಿ. ತ್ಯಾಗ ಮನೋಭಾವನೆಯನ್ನು ಉಳ್ಳವರು, ಸಹನೆ ಇರುವಂತ ಶಕ್ತಿ ಉಳ್ಳವರು, ಎಲ್ಲ ಶಕ್ತಿವನ್ನ, ಆ ಸಂಸ್ಕಾರವನ್ನ, ಆ ಸಂಸ್ಕೃತಿಯನ್ನ ಕೊಟ್ಟಂತವರು ಯಾರು ಅಂದ್ರೆ ಅದು ಈ ವೇದಿಕೆಯನ್ನ ಸಾನ್ನಿಧ್ಯ ವಹಿಸಿರುವಂತ ನಮ್ಮ ಎಲ್ಲ ಪಂಚಪೀಠಾಧೀಶರು, ಎಲ್ಲ ಹರಗುರು ಚರಮೂರ್ತಿಗಳು ಅನ್ನೋದನ್ನ ನಾವು ಅರ್ಥೈಸ್ಕೊಂಡು ಇವತ್ತು ಒಂದು ಕಾಲ ಕೂಡಿ ಬಂದಿದೆ. ಅದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಇವತ್ತು ಏಕತಾ ಸಮಾವೇಶವನ್ನ ಮಾಡಿ ಇವತ್ತು ನಾವೆಲ್ಲರೂ ಈ ಉಸಿರಿರುವವರಿಗಾಗಿ, ಈ ಭೂಮಿ ಇರುವವರೆಗಾಗಿ ನಾವೆಲ್ಲರೂ ಒಂದಾಗಿರ್ತೀವಿ ಅನ್ನೋದನ್ನ ಸಂದೇಶವನ್ನ ಕೊಡಕೊಟ್ಟಿದ್ದಾರೆ. ತಾವೆಲ್ಲರೂ ಇವತ್ತು ಪ್ರಮಾಣ ಪೂರ್ವಕವಾಗಿ ಪ್ರಮಾಣವನ್ನ ಮಾಡಿ ಈ ವೇದಿಕೆ ಮೇಲೆ ಇರುವಂತಹ ಎಲ್ಲರ ಪೂಜ್ಯರ ಪಾದ ಸಾಕ್ಷಿಯಾಗಿ ನಾವು ಪ್ರಮಾಣ ಮಾಡಿ ಇವತ್ತು ಹೋಗ್ಬೇಕಾಗತ್ತೆ. ಇಲ್ಲಿ ಹೋಗೋದು, ಇಲ್ಲಿ ಮಾತಾಡೋದು, ಇಲ್ಲಿದ್ದವರು ಪೂಜ್ಯರ ಬಗ್ಗೆ ಜೈ ಅನ್ನೋದು, ಹೊರಗೋಗಿ ನಿಮ್ಮದೇ ಬಸ್ ಮಾಡ್ರಪ್ಪ. ಮತ್ತ ಈಗ ಅಭಿಷೇ ಅಭಿಷೇ ಇಲ್ಲಿ ತಂದಿರಿ ನಮ್ಮನ್ನ. ಇವತ್ತು ಒಡೆದ ಆಳೆ ನಮ್ಮನ್ನ ಎಲ್ಲಿಗೆ ತಂದಾರ ಅಂದ್ರ ಅದೋ ಗತಿಯಾಗಿದೆ. ಒಬ್ರು ಹೇಳ್ತಾರೆ, ನಾನು ಈಗ ಯಾರ ಬಗ್ಗೆ ಟೀಕೆ ಮಾಡಕ್ ಹೋಗೋದಿಲ್ಲ, ಆದ್ರೆ ಇಲ್ಲಿ ಬಂದಿದ್ದು ಅವರು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ. ನಾವು ಇಲ್ಲಿ ವೀರಶೈವ ಲಿಂಗಾಯತರು ಅನ್ನುವಂಥವ ಎಲ್ಲ ಒಳಪಂಗಡದವರು ನಾವು ಇಲ್ಲಿ ಸೇರಿದೀವಿ. ಇವತ್ತು ಎಲ್ಲ ಒಳಪಂಗಡದವರು ಇಲ್ಲಿ ಪ್ರಮಾಣ ಮಾಡ್ಬೇಕು. ಹೊರಗೇನು ಬೆಂಕಿ ಹಚ್ಚಕ್ ಒಂದಿವ್ಸ ಮಂದಿ ಕುಂತಾರ. ಒಬ್ಬ ಬೆಂಗಳೂರಾಗ ಸಮಾವೇಶ ಮಾಡ್ತಾನ, ಒಬ್ಬ ಹುಬ್ಳಿಯಾಗ ಸಮಾವೇಶ ಮಾಡ್ತಾನ, ಒಬ್ಬ ಬೆಳಗಾವದಾಗ ಸಮಾವೇಶ ಮಾಡ್ತಾನ, ಇನ್ನು ಇಪ್ಪತ್ತೆರಡರ ತರ ಎಲ್ಲೆಲ್ಲಿ ಮಾಡ್ತಾರ ಮರ ಗೊತ್ತೇ ಇಲ್ಲ.
ಎಲ್ಲೆಲ್ಲ ಹಾದಿ ತಪ್ಸಕ್ ಸಾಧ್ಯ ಐತೆ ಹಾದಿ ತಪ್ಸಕ್ ಅವ್ರು ನಿಂತಾರ. ಒಡೆದ ಆಳೆ ಇಲ್ಲಿಗೆ ತಂದಾರ ನಮ್ಮನ್ನ. ಇನ್ನೂ ಅವ್ರ ಮಾತನ್ನ ನಾವು ಕೇಳಿದ್ರೆ ನಮ್ಮನ್ನ ಶಾಶ್ವತವಾಗಿ ಮುಗಿಸುವಂತ ಕೆಲಸ ಮಾಡ್ತಾರ. ಆದ್ರೆ ದಯವಿಟ್ಟು ನಾನು ಇಲ್ಲಿರುವಂತ ಎಲ್ಲ ನಮ್ಮ ಬಂಧುಗಳಿಗೆ, ಎಲ್ಲ ಗುರು ಹಿರಿಯರಿಗೆ, ನಾ ತಾಯಂದ್ರಿಗೆ ವಿನಂತಿ ಮಾಡಿಕೊಳ್ಳೋದಷ್ಟೇ, ತಾವೆಲ್ಲರೂ ಒಂದಾಗುವಂತ ಕಾಲ ನಮಗೆ ಬಂದಿದೆ. ಇವತ್ತು ಮಹಾಸಭೆ ಅಡಿಯಲ್ಲಿ ನಮ್ಮ ಸ್ವಾರ್ಥ ಸ್ವಾರ್ಥ ನಮ್ಮ ವೈಯಕ್ತಿಕ ಪಟ್ಟಬದ್ಧ ಹಿತಾಸಕ್ತಿಗಳನ್ನ ನಾವು ಬದಿಗೊತ್ತಿ ನಾವೆಲ್ಲರೂ ಒಂದಾಗಿ ಏಕತಾ ಸಮಾವೇಶದಿಂದ ನಮ್ಮ ಉಸುರಿರವರೆಗೂ ನಾವು ಒಂದಾಗಿರ್ತೀವಿ ಅನ್ನೋದನ್ನ ಪ್ರಮಾಣ ಮಾಡಬೇಕು ಅನ್ನೋ ಮಾತನ್ನ ನಾವು ವೇದಿಕೆ ಮುಖಾಂತರ ಹೇಳ್ತಾ ಇವತ್ತೇನು ಮಾತಾಡಕ್ಕೆ ಅವಕಾಶ ಮಾಡನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ನಾನು ಬಹಳ ಸಣ್ಣವ ಸಣ್ಣವಾದ್ರೂ ಕೂಡ ನನಗೊಂದು ಯಾವ ಧರ್ಮದಲ್ಲಿ, ಯಾವ ಜಾತಿಯಲ್ಲಿ, ಯಾವ ಒಂದು ಶಿಷ್ಟಾಚಾರದಲ್ಲಿ, ಇವತ್ತು ಯಾವ ಒಂದು ಪರಂಪರೆಯಲ್ಲಿ ಹುಟ್ಟಿದ್ವಿ ಅನ್ನೋದು ಅರಿವು ಇಟ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಆ ಅರಿವು ನಮಗ್ ಬೇಕು ಮೊದ್ಲೇಕ್, ಆ ಅರಿವು ನಮಗ್ ಬೇಕು ಮೊದ್ಲೇಕ್. ಆ ಅರಿವಿನೇ ಇಲ್ಲಾರ್ದೆ ಇವರು ಸ್ವಾರ್ಥಕ್ಕಾಗಿನೇ ಈ ಸಮಾಜವನ್ನ ಬಳಕೆ ಮಾಡ್ಕೊಂತ ಹೋಗುವಂತವ್ರಿಗೆ ನಾವು ಎಚ್ಚರಿಕೆ ಗಂಟೆಯನ್ನು ಹೊಡಿದೇ ಇದ್ರ ಬಂಧುಗಳೇ ನಮ್ಮನ್ನು ಮುಗಿಸ್ತಾರ, ನಮ್ಮನ್ನು ಮುಗಿಸ್ತಾರ. ನಾನು ಸಣ್ಣವಾಗಿ ನಾನು ತಪ್ಪಾದ್ರೂ ಚಿಂತಿಲ್ಲ. ನಾನು ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಈ ಪಟ್ಟಬದ್ಧ ಹಿತಾಸಕ್ತಿಗಳಿಗೆ ನಾವ್ಯಾರು ಮನಿ ಹಾಕಬಾರ್ದು, ಮನಿ ಹಾಕಬಾರ್ದು. ಯಾಕಂದ್ರೆ ಅವರ ಉದ್ದೇಶವಿದೆ. ಏನಿವತ್ತು ನಮ್ಮ ಧರ್ಮ ಧರ್ಮದ ಕಾಲಮಲ್ಲಿ ನಮ್ ಧರ್ಮ ಇಲ್ಲ ಅಂತ ಹೇಳ್ತಾರೆ ಫಸ್ಟ್ ಅವ್ರು. ಅವ್ರು ಹೇಳುವಂತ ರೀತಿ ನೋಡ್ರಿ ನಿಮ್ಗೆ ಹಾದಿ ತಪ್ಪಿಸೋದು. ಇಲ್ಲಿ ಏಳೋ ಏಳೋ ಎಂಟು ಧರ್ಮದವು ನಮ್ಮ ದೇಶದಾಗ, ಏಳು ಎಂಟು ಧರ್ಮಗಳದಾವ್. ಅದಕ್ಕೆ ಹೇಳ್ತಾರೆ ಅವರು, ನಿಮಗೆ ಧರ್ಮ ಅಂತ ಗುರುತಿಸ್ಬೇಕಂದ್ರೆ ನೀವು ಈ ಇವ್ರ ಜೊತೆ ಸೇರ್ಕೊಡ್ರಿ, ನಿಮಗೆ ಸೇರ್ತೈತಿ, ಇವ್ರ ಜೊತೆ ಸೇರ್ಕೊಡ್ರಿ, ನಿಮಗ್ ಬರ್ತೈತಿ. ಯಾಕಪ್ಪ ಪ್ರತ್ಯೇಕ ಧರ್ಮವನ್ನ ಈ ದೇಶದಲ್ಲಿ ಹುಟ್ಟಾಕೋದಕ್ಕ ವೀರಶೈವ ಲಿಂಗಾಯತರಿಗೆ ಶಕ್ತಿ ಇಲ್ವಾ? ಶಕ್ತಿ ಇಲ್ಲ ನಮ್ಮ ಹತ್ರ. ಇವತ್ತಿಂದ ಪ್ರಾರಂಭ ಆಗಿದೆ ನಮ್ಮ ಪೂಜ್ಯರ ಸಾನ್ನಿಧ್ಯದಲ್ಲಿ. ಇವತ್ತು ನಾವೆಲ್ಲರೂ ಪ್ರತ್ಯೇಕ ಧರ್ಮವನ್ನ ನಾವು ಮಾಡೋಣ. ಅದು ವೀರಶೈವ ಲಿಂಗಾಯತ ಅನ್ನೋ ಧರ್ಮವನ್ನ ನಾವು ಮಾಡಬೇಕು ಬಂಧುಗಳೇ, ನಾವು ಮಾಡಬೇಕು. ಯಾವುದೋ ಯಾವುದೋ ಧರ್ಮದ ಅಡಿಯಲ್ಲಿ ಯಾವ ಯಾರೋ ಛತ್ರಿ ಹಿಡಿದಾಗ ಆ ಛತ್ರಿ ತಳಗ ಹೋಗಿ ನಿಂದ್ರ ಚಟ ನಮಗಿಲ್ಲ. ಯಾಕಂದ್ರೆ ನಾವು ವೀರರು ಹೌದು, ಸೂರರು ಹೌದು, ಸಹನವುಳ್ಳ ಶಕ್ತಿ ಉಳ್ಳವರು, ಎಲ್ಲರನ್ನ ಕರ್ಕೊಂಡು ಹೋಗುವಂತ ಶಕ್ತಿಯನ್ನು ಹೊಂದಿದ್ದೀವಿ. ಆದ್ರ ಒಂದು ದಿವಸ ಸಿಡದೆದ್ರ ಸಿಡದೆದ್ರ ಏನಾಗತ್ತೆ? ಸಿಡದೆದ್ರ ನಾವು ಎಲ್ಲದಕ್ಕೂ ಸದ್ದ ಅನ್ನೋದನ್ನು ಕೂಡ ತೋರಿಸೋದು ನಮಗ್ ಗೊತ್ತೈತಿ. ಅದಕ್ಕೆ ಬಂಧುಗಳೇ, ನನಗೆ ಲೈಟ್ ಚಲೋ ಆತಿಲ್ಲ, ಲೈಟ್ ಬಂತ್ ನನಗ. ಅದಕ್ಕ ದಿಂಗಾಲೇಶ್ವರ ಪೂಜ್ಯರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ನಾವೆಲ್ಲರೂ ಒಂದಾಗಿರೋಣ. ಅದಕ್ಕೆ ಒಂದೇ ಮಂತ್ರವನ್ನು ಕರೆಯೋಣ, ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ, ಧರ್ಮದಿಂದಲೇ. ಧನ್ಯವಾದಗಳು.